ಮಾನ್ಯ ವಿಶ್ವೇಶ್ವರಯ್ಯನವ್ರ ಒಳಗಡೆ ವಿಶ್ವಮಾನ್ಯಗೊಳ್ಳಬಹುದಾದಂಥ ಯಾವುದೇ ಗುಣಗಳು ಇರಲಿಲ್ಲ. ಅವರು ಕೇವಲ ಕೇವಲ ಮೇಲ್ಜಾತಿಯಲ್ಲಿ ಹುಟ್ಟಿದ್ದಾರೆ ಎಂಬ ಏಕೈಕ ಕಾರಣಕ್ಕೋಸ್ಕರ ಮೇಲ್ಜಾತಿಯ ಇತಿಹಾಸಕಾರರು, ಮೇಲ್ಜಾತಿಯ ಚರಿತ್ರೆಕಾರರು, ಯಾಕಂದ್ರೆ ಪೆನ್ ಅವ್ರ ಹತ್ರನೇ ಅಲ್ವಾ ಇದ್ದುತ್ತವಾಗ, ಅಕ್ಷರ ಮತ್ತು ಪೆನ್ ಅವ್ರ ಕೈಲೇ ಇತ್ತು. ಮನುಧರ್ಮಶಾಸ್ತ್ರದ ಕಾರಣಕ್ಕೋಸ್ಕರ ಪೆನ್ನು ಮತ್ತು ಅಕ್ಷರವನ್ನ ಗುತ್ತಿಗೆ ತಗೊಂಡಿದ್ದಂತ ಮೇಲ್ಜಾತಿ ಇತಿಹಾಸಕಾರರು ವಿಶ್ವೇಶ್ವರಯ್ಯನವರು ನಮ್ಮ ಮನೆ ಮಗ, ನಮ್ಮ ಮನೆಯಲ್ಲಿ ನಮ್ಮ ಜಾತಿಯಲ್ಲಿ ಹುಟ್ಟಿದ್ದಾನೆ ಎನ್ನುವ ಏಕೈಕ ಕಾರಣಕ್ಕೋಸ್ಕರವಾಗಿ ವಿಶ್ವೇಶ್ವರಯ್ಯನವರ ತಲೆ ಇದೆಯಲ್ಲ, ಅದು ಒಂದ್ ರೀತಿ ಒಳಗಡೆ ಇಂಟರ್ನ್ಯಾಷನಲ್ ಲೆವೆಲ್ ಬ್ರೈನ್ ಬ್ರೈನ್ ಅನ್ನೋ ತರದಲ್ಲಿ ದಂತಕಥೆಗಳನ್ನ, ಕಟ್ಟುಕಥೆಗಳನ್ನ ಕ್ರಿಯೇಟ್ ಮಾಡಿದ್ರು. ಒಂದು ಮಾತೇನು ಅಂದ್ರೆ, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮೈಸೂರು ಪ್ರಾಂತ್ಯವನ್ನ ಆಗ ಆಳ್ತಿದವರು ಯಾರು ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ಗನ್ಸುತ್ತೆ, ಏನಿದು ನನ್ನ ಆಡಳಿತದ ಒಟ್ಟು ವ್ಯವಸ್ಥೆ ಒಳಗಡೆ ಮೇಲ್ಜಾತಿಯವರೇ ತುಂಬಿಕೊಂಡಿದ್ದಾರಲ್ಲ, ಇಲ್ಲಿ ಯಾಕೆ ಕೆಳಜಾತಿಯವರಿಲ್ಲ, ಅಸ್ಪೃಶ್ಯರು ಇಲ್ಲ, ಶೋಷಿತ ಸಮುದಾಯಗಳಿಲ್ಲ, ಹಿಂದುಳಿದ ವರ್ಗಗಳು ಇಲ್ಲ ಅಂತ ಹೇಳಿ ಯೋಚನೆ ಮಾಡಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಿಲ್ಲರ್ ಆಯೋಗವನ್ನ ನೇಮಕ ಮಾಡ್ತಾರೆ. ಇವ್ರಿಗೇನಾದ್ರು ಒಂದಿಷ್ಟು ಅವಕಾಶಗಳನ್ನ ಕೊಡ್ಬೋದಾ ಅಂತ ಹೇಳಿ ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ಮಿಲ್ಲರ್ ಆಯೋಗವನ್ನ ನೇಮಕ ಮಾಡಿದ ತಕ್ಷಣ ಸರ್ ಎಂ ವಿಶ್ವೇಶ್ವರಯ್ಯನವರ ಎದೆ ಹೊಡೆದೋಗ್ಬಿಡುತ್ತೆ, ಅವರ ಹೃದಯ ಚೂರಾಗುತ್ತೆ, ಅವ್ರ ಮನ್ಸು ಒಪ್ಪೋದಿಲ್ಲ. ಅಯ್ಯೋ ಕಥೆಯೇ, ಅಕಸ್ಮಾತ್ ಮಿಲ್ಲರ್ ಆಯೋಗದ ಕಾರಣದಿಂದಾಗಿ ಅಸ್ಪೃಶ್ಯ ಸಮುದಾಯಗಳಿಗೆ ಮೀಸಲಾತಿ ಸಿಕ್ಕಿ ಅವರು ನಮ್ ಜೊತೆಗೆ ಬಂದು ಕುತ್ಕೊಬಿಟ್ರೆ, ಅವ್ರಿಗೆ ನಮಸ್ಕಾರ ಮಾಡಿಯೋ ಕಾಲಘಟ್ಟ ಅಕಸ್ಮಾತ್ ಬಂದು ಅವ್ರ ಮುಂದೆ ಕೈ ಕಟ್ಟಿ ನಾವು ನಿಂತ್ಕೋಬೇಕಾಗ್ಬೋದಲ್ಲ ಅಂತ ಹೇಳಿ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಮಿಲ್ಲರ್ ಆಯೋಗ ಆಗ್ಬಾರ್ದು ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ದಾರಲ್ಲ, ಅವರ ಬಳಿಗೆ ಹೋಗಿ ಕಿವಿಯನ್ನ ಊದುವ ಕೆಲಸವನ್ನ ಮಾಡ್ತಾರೆ. ಮಾನ್ಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರೇ, ನೀವು ಅಕಸ್ಮಾತು ಶೋಷಿತ ಸಮುದಾಯಗಳಿಗೆ ಮೀಸಲಾತಿಯನ್ನ ಕೊಟ್ರೆ ಸರ್ಕಾರ ಅದಕ್ಷತೆಯಿಂದ ನಡಿಬೇಕಾಗುತ್ತೆ, ಸರ್ಕಾರ ಏರುಪೇರಾಗುತ್ತೆ, ಅಲ್ಲೋಲ ಕಲ್ಲೋಲ ಆಗುತ್ತೆ, ಮೈಸೂರು ಪ್ರಾಂತ್ಯದ ಬ್ರಾಹ್ಮಣರು ದಂಗೆ ಹೇಳ್ಬೋದು, ಕ್ರಾಂತಿ ಆಗ್ಬೋದು, ನೀವು ಆಡಳಿತದಲ್ಲಿ ಸಾಮ್ರಾಜ್ಯವನ್ನ ಕಳ್ಕೋಬೋದು ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಬೆದರಿಕೆಯನ್ನ ಹೊಡುತ್ತಾರೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ಕರೆದು, ಅಪ್ಪ ನೀವು ಮಿಲ್ಲರ್ ಆಯೋಗವನ್ನು ಒಪ್ಕೋದಾದ್ರೆ ಒಪ್ಕೊಳ್ಳಿ, ಇಲ್ಲ ಅಂತ ಅಂದ್ರೆ ನೀವು ಆರಾಮಾಗಿ ಮನೆಗೆ ಹೋಗ್ಬೋದು ಅಂತ ಹೇಳಿ, ಅಪ್ಪ ನೀವು ನಡ್ರಿ ಮನೆಗೆ ಅಂತ ಹೇಳಿ ಮಿಲ್ಲರ್ ಆಯೋಗವನ್ನ ನೇಮಕ ಮಾಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಮಿಲ್ಲರ್ ಆಯೋಗದ ಕಾರಣಕ್ಕೋಸ್ಕರವಾಗಿ ಕರ್ನಾಟಕ ರಾಜ್ಯದಲ್ಲಿ ಶೋಷಿತ ಸಮುದಾಯಗಳಿಗೆ ಅಥವಾ ಹಿಂದುಳಿದ ವರ್ಗಗಳಿಗೆ ಮೊಟ್ಟ ಮೊದಲ ಬಾರಿಗೆ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನ ತಂದ್ಕೊಟ್ಟವ್ರು ಯಾರು ಅಂತ ಅಂದ್ರೆ ಮಾನ್ಯ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದ್ರೆ ಇವತ್ತು ಮೈಸೂರು ಪ್ರಾಂತ್ಯದಲ್ಲಿ, ಮಂಡ್ಯ ಪ್ರಾಂತ್ಯದಲ್ಲಿ ಅಥವಾ ಈ ಒಟ್ಟು ಪ್ರಾಂತ್ಯಗಳಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ ಸ್ಮರಣೆ ಮಾಡ್ಕೊಳ್ಳುವ ಕೆಲಸವನ್ನ ಮಾಡ್ತಾ ಇಲ್ಲ. ಕಾರಣ ಏನು ಅಂತಂದ್ರೆ ಚರಿತ್ರೆ ನಮ್ಗೆ ಸುಳ್ಳು ಹೇಳ್ತಾ ಇದೆ ರೀ. ಚರಿತ್ರೆಯನ್ನ ಬರ್ದವ್ರು ಯಾರು? ನಿಜಕ್ಕೂ ತನ್ನ ಇಡೀ ಸಾಮ್ರಾಜ್ಯವನ್ನ ಶೋಷಿತ ಸಮುದಾಯಗಳಿಗೆ ಮೀಸಲಿದ್ದ ಮೀಸಲಿಟ್ಟಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಲ್ಲಿ ಒಟ್ಟು ಇತಿಹಾಸದ ಪುಸ್ತಕಗಳಲ್ಲಿ ಎರಡೆರಡು ಪೇಜೋ ಮೂರ್ ಮೂರು ಪೇಜೋ ಇದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಳಿ ಒಂದು ದಿವಾನ ಕೆಲಸವನ್ನ, ಸಂಬಳ ತಕೊಂಡು ದಿವಾನ ಕೆಲಸವನ್ನ, ಇಂಜಿನಿಯರಿಂಗ್ ಕೆಲಸವನ್ನ ಮಾಡ್ಕೊಂಡಿದ್ದಾರೆ. ಇಂಜಿನಿಯರಿಂಗ್ ಕೆಲಸ ಮತ್ತು ದಿವಾನ ಕೆಲಸ ಮಾಡ್ಕೊಂಡಿದ್ದಂತ ಒಬ್ಬ ಕಾರ್ಮಿಕನಿಗೆ, ಒಬ್ಬ ಕೆಲಸದ ವ್ಯಕ್ತಿಗೆ, ಆ ವ್ಯಕ್ತಿಯ ಹೆಸರಲ್ಲಿ ದೊಡ್ಡ ದೊಡ್ಡ ಪುಸ್ತಕಗಳು ಬಂದಿದೆ ಇವತ್ತು. ಆ ವ್ಯಕ್ತಿಯ ಹೆಸರಲ್ಲಿ ವಿಶ್ವವಿದ್ಯಾಲಯಗಳನ್ನ ಸ್ಥಾಪನೆ ಮಾಡಿದೀವಿ, ಪ್ರಶಸ್ತಿಗಳನ್ನ ಸ್ಥಾಪನೆ ಮಾಡಿದೀವಿ, ಭಾರತ ರತ್ನ ಅವಾರ್ಡ್ ಕೊಟ್ಟಿದ್ದೀವಿ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಿಜಕ್ಕೂ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವತ್ತು ಶೋಷಿತ ಸಮುದಾಯದ ಕಣ್ಣುಗಳಲ್ಲಿ, ಅವರ ಎದೆಯಲ್ಲಿ ಒಂದ್ ರೀತಿ ಸಮಾನತೆಯ ಹಣತೆಯನ್ನ ಹಚ್ಚಿದ್ದಾರೆ.